ಓಕೆ, ಇನ್ನು ಈ ಒಂದು ಬಿಗ್ ಬಾಸ್ ಅಂತ ಹೇಳಿದ್ರೆ ವೋಟಿಂಗ್, ಅದರಲ್ಲೂ paid promotion ಈಗ ಪ್ರಮುಖವಾಗಿ ಚರ್ಚೆ, ಅಂದ್ರೆ ಎಲ್ಲರೂ ಕಮೆಂಟ್ ಮಾಡೋದು, ಮಾತಾಡೋದು. ಇದರಲ್ಲಿ ಒಂದು ಪ್ರಥಮ್ ಅವರು ಒಂದು ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ, ಬಹುಶಃ ಇಷ್ಟು ಸೀಸನ್ ಅಲ್ಲಿ ಆಗದಷ್ಟು ಒಂದು ನನಗೆ ಕಾಲ್ಸ್ಗಳು ಅಥವಾ ಟ್ಯಾಗ್ಗಳನ್ನು ಮಾಡ್ತಿದ್ದಾರೆ, ಇವ್ರಿಗೆ ಸಪೋರ್ಟ್ ಮಾಡಿ ಇವ್ರಿಗೆ ಸಪೋರ್ಟ್ ಮಾಡಿ ಅಂತ, ನನಗೆ ಇರಿಟೇಟ್ ಆಗಿ ಹೋಗ್ತಾ ಇದೆ, ಈ ರೀತಿಯಾಗಿ ಬೇಕಾ ಕಂಟೆಸ್ಟೆಂಟ್ಸ್ ಪರ ಪ್ರಚಾರ? ಅವ್ರು ಏನು ಅಂತ ಹೇಳಿದ್ರೆ ಲೀಲಾವತಿ ಅವರೊಂದು ಏನು ಆ ಟೈಮಲ್ಲಿ ಅವ್ರು ತೀರ್ಕೊಂಡಿದ್ರು, ಆ ಟೈಮಲ್ಲೂ ಕೂಡ ಇದನ್ನು ಅವರನ್ನು ಪಕ್ಕಕ್ಕಿಟ್ಟು ಡ್ರೋನನ್ನು ಗೆಲ್ಲಿಸಿ ಮುಗ್ಧ ಅವನು ಅಂತೆಲ್ಲ ಈ ಥರ ಕಾಮೆಂಟ್ಸ್ಗಳು ಜಾಸ್ತಿ ಆಗಿದೆ, ಯಾವ ಸೀಸನಲ್ಲೂ ಇರಲಿಲ್ಲ ಅಂತಾರೆ. ಇದ್ರ ಬಗ್ಗೆ ಏನು ಅನ್ಸುತ್ತೆ sangeetha?
ನನ್ಗೆ ಗೊತ್ತಿಲ್ಲ ಇದೆಲ್ಲ ಏನು ನಡೀತಿದೆ ಅಂತ, because ನಾನಿನ್ನೂ ಮಾತಾಡಿಲ್ಲ ಅದ್ರ ಬಗ್ಗೆ ಯಾರ ಹತ್ರನೂ, ಆ್ಯಂಡ್ ಯಾರೂ ನನಗೆ ಮಾಹಿತಿ ಹೇಳಿಲ್ಲ.
ಹ್ಮ್ ಹ್ಮ್
ಬಟ್ ಈಗ ಆಗ್ತಿದೆ ಅಂದರೆ I feel Bigg Boss in craze ಆ ರೇಂಜಿಗಿದೆ ಅಂತ. ಇದೆಲ್ಲ ನಾವು ಮಾಡಿಬಿಟ್ಟು ಆ್ಯಕ್ಚುಲಿ ತುಂಬ it gives a lot of happiness.
ಹ್ಮ್
ಯಾ ಅಂದರೆ ಒಂದು ಶೋ ಮಾಡ್ತಿದ್ದೀವಿ ನಾವು, ಅದರಲ್ಲೊಂದು ಭಾಗಿಯಾಗಿದ್ದೀವಿ, ನಮ್ಮಿಂದ ಒಂದು ಶೋ ಚೆನ್ನಾಗಿ ಓಡ್ತಾ ಇದೆ ನಾವು ಅಲ್ಲಿ ಇರೋದ್ರಿಂದ ಅಂದರೆ ತುಂಬ ಹೆಮ್ಮೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
Because end of the day ನಮ್ಮ ಮೇಲೆ ಹಾಕಿರುವಂಥ, ಪ್ರೊಡ್ಯೂಸರ್ ಹಾಕಿರುವಂಥ ದುಡ್ಡು ಅವ್ರಿಗೆ ವಾಪಸ್ ಬರಬೇಕು. ಯಾರೇ ನನ್ನ ಮೂವಿ ಆಗಿರ್ಬೋದು, ಸೀರಿಯಲ್ ಆಗಿರ್ಬೋದು, ರಿಯಾಲಿಟಿ ಶೋ ಆಗಿರ್ಬೋದು, ಅವ್ರಿಗೆ ಪ್ರಾಫಿಟ್ ಆದಾಗ ತುಂಬ ಖುಷಿ ಆಗುತ್ತೆ.
ಹ್ಮ್ ಹ್ಮ್
ಸೊ ಹೀಗೆ ಕರ್ನಾಟಕ ಕೂಡ ಗ್ರೋ ಆಗುತ್ತೆ, because ಒಂದು ಕ್ರೇಜ್ ಕ್ರಿಯೇಟ್ ಆಗಿದೆ ಕರ್ನಾಟಕದಲ್ಲಿ, ಒಂದು ನಾಯ್ಸ್ ಕ್ರಿಯೇಟ್ ಆಗಿದೆ, ಬೇರೆ ಎಲ್ಲ ಸ್ಟೇಟ್ಸಿಗೂ ಅದು ಕೇಳಿಸ್ಬೇಕು, ಇಡೀ ಇಂಡಿಯಾಗ ಅದು ಕೇಳಿಸ್ಬೇಕು.
ಹ್ಮ್ ಹ್ಮ್
ಇದು ಕರ್ನಾಟಕದ ಹೆಮ್ಮೆ ಅಂತ ಅನ್ಸುತ್ತೆ. Let's take it positively.
hmm
Of course ಇದು ಬೇರೆಯವರಿಗೆ ಟಾರ್ಚರ್ ಆಗ್ತಿರ್ಬೋದು, ಬಟ್ I am sorry ಅದು ಯಾರ್ಯಾರಿಗೆ ಆಗ್ತಿದೀವಿ, ನನ್ನ ಕಡೆ ನನ್ನ ಫ್ಯಾನ್ಸ್ ಕಡೆಯಿಂದ ಆಗ್ತಿದ್ರೆ.
ಹ್ಮ್
ಬಟ್ ಈ ಕ್ರೇಜ್ ಇರಬೇಕು, ಮಜಾ ಇರುತ್ತೆ.
ಓಕೆ, ಇನ್ನು ಬಿಗ್ ಬಾಸ್ ಅಂತ ಹೇಳಿ ಬಂದ್ರೆ ಪ್ರಮುಖವಾಗಿ ಯಾರ್ಯಾರು ಹೆಂಗೆಂಗೆ ಅಂತ ಒಂದು ವರ್ಡಲ್ಲಿ ಅಥವಾ ಒಂದು ಸೆಂಟೆನ್ಸಲ್ಲಿ ಹೇಳೋದಾದ್ರೆ ನಾನು ಹೆಸರು ತಗೋತಾ ಹೋಗ್ತೀನಿ.
ಹ್ಞೂ
Drone Pratap,
brilliant head,
Vinay,
ತುಂಬ amazing game player, like man ಅಂದರೆ master mind.
Namrata,
Namrata sweetheart, good friend.
Tanisha,
Tanisha bold.
ಆಮೇಲೆ ಯಾರು, Michael,
Michael sportive.
Ishani.
Ishani spiritual.
Okay, so ಈ ಒಂದು ಏನು ಇಶಾನಿ ಅವರ ವಿಚಾರಕ್ಕೆ ಬಂದರೆ ಅವರು ಅವರ ಹೇಳಿಕೆ ಒಂದು ತುಂಬ ದೊಡ್ಡ ಮಟ್ಟಿನಲ್ಲಿ ವೈರಲ್ ಆಯಿತು. ಏನಂತ ಹೇಳಿದ್ರೆ ಡ್ರೋನ್ಗೆ ಕಾಗೆ ಫೈನಲ್ಸ್ ತನಕ ಬಂದಿದೆ ಅಂತ ಹೇಳಿರೋದು. ಯಾವ ರೇಂಜ್ಗೆ ಅಂತ ಹೇಳಿದ್ರೆ ಇಶಾನಿ ಅವರ ಅಕೌಂಟ್ಗೆ ಒಂದು ಲಕ್ಷಕ್ಕೂ ಅಂದರೆ ಎಷ್ಟೋ ಕಾಮೆಂಟ್ಗಳು ಡ್ರೋನ್ ಫ್ಯಾನ್ಸ್ಗಳು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಕಾಗೆ ಅಂತ ಯಾಕೆ ಕರಿತೀರಿ, ನಿಮಗೆ ಆ ರೈಟ್ಸ್ ಇದೆಯಾ ಅಂತ ಹೇಳಿ ಸಾಕಷ್ಟು ಕಾಮೆಂಟ್ಗಳು ಫೈನಲ್ ತನಕ ಬಂದಿದೆ ಅಂತ ಅವರು ಮನೆ ಒಳಗಡೆ ಬಂದು ಸ್ಟೇಟ್ಮೆಂಟ್ ಕೊಡ್ತಾರೆ.
ಹ್ಞೂ ಹ್ಞೂ
ಸೊ ಈ ಒಂದು ವಿಚಾರದ ಬಗ್ಗೆ ಏನಾದರೂ ಹೇಳೋದಾದ್ರೆ?
ನನಗೆ ಆ್ಯಕ್ಚುಲಿ ನನ್ನ ಎದುರುಗಡೆ ಆಗಿರೋಂಥದ್ದು ಅದು ನಂಗೆ ಅರ್ಥ ಆಗಿಲ್ಲ. ನಾನು ಅವ್ರಿಗೆ ಕಾರ್ನರಿಗೆ ತಗೊಂಡೋಗಿ ಕೇಳಿದೆ ಕೂಡ, ಲೈಕ್ ಇದೇನು ಅಂದರೆ ನಿಮಗೆ ಏನಾದರೂ ಹೇಳಿ ಕಳ್ಸಿದಾರಾ ಅಂತ. ಅದು ನಂಗೆ ಗೊತ್ತಿಲ್ಲ ಟೆಲಿಕಾಸ್ಟ್ ಆಗಿದೆಯಲ್ಲ ಅಂತ, ಬಟ್ ಅದು ನಾನು ಕೇಳಿದೆ.
ಓಕೆ, ಹಾಂ ಹಾಂ
ಸೊ ಇಲ್ಲ ಅಂತ ಅವ್ರು ಏನೋ ಹೇಳಿದ್ರು, ಲೈಕ್ ಇಲ್ಲ ಹಂಗಾಗಿದೆ ಅಂತ. ಅಲ್ಲಿ ಯಾರಾದರೂ ಒಬ್ರು ಗೆಸ್ಟ್ ಬಂದ ತಕ್ಷಣ ಅವ್ರು ಕೇಳಿದ ತಕ್ಷಣ ನಮಗೆ ಅನ್ಸುತ್ತೆ ಅವರಿಗೆಲ್ಲ ಗೊತ್ತು, ಅದಕ್ಕೆ ಅವ್ರು ನಮಗೆ ಹೇಳಕ್ಕೆ ಬಂದಿದ್ದಾರೆ ಅಂತ.
ಹ್ಮ್
ಬಟ್ it's all about ಒಬ್ರು ಹೇಗೆ ರಿಸೀವ್ ಮಾಡ್ಕೊತಾರೆ ಅಂತ. Because ಆ ಮನೆಯಲ್ಲಿ ಒಬ್ರು ಇನ್ನೊಂದು ಹೆಸರಿಂದ ಇನ್ನೊಬ್ರನ್ನ ಕರೆದಿರೋದು ಹೊಸದಲ್ಲ.
ಹ್ಮ್
ನಾನು ಕೇಳಿರುವಂಥ ಪದಗಳು ಅಂದರೆ ನೆಗೆಟಿವ್ ವರ್ಡ್ಸ್ಗಳು ಮೋಸ್ಟ್ಲಿ ಯಾರೂ ಅಷ್ಟು ಕೇಳಿರಲ್ಲ. ಅಷ್ಟು ಜಾಸ್ತಿ ವರ್ಡ್ಸ್ ನಾನು ಪ್ರತಿಯೊಬ್ಬರು ಬಾಯಲ್ಲಿ ಕೇಳಿದ್ದೀನಿ, ತೀರಾ ಕೆಟ್ಟ ಕೆಟ್ಟ ಪದಗಳನ್ನ ಕೇಳಿದ್ದೀನಿ.
ಹ್ಮ್ ಹ್ಮ್
ಹಂಗಂತ ಎಲ್ಲರಿಗೂ ನಾವು ಗಲಾಟೆ ಮಾಡ್ಕೊಂಡು ಎಲ್ಲ ಪದಕ್ಕೂ ಇದು ಮಾಡ್ಕೊಂಡಿದ್ರೆ ಖಂಡಿತವಾಗ್ಲೂ ಸಿಕ್ಕಾಪಟ್ಟೆ ಕಾಂಟ್ರವರ್ಸೀಸ್ ಕ್ರಿಯೇಟ್ ಆಗ್ತಾನೆ ಹೋಗ್ತವೆ.
ಹ್ಮ್
ಬಟ್ ಅವ್ರು ವಾಪಸ್ ಬಂದು ಇದು ಮಾಡಿರೋದು ಮೋಸ್ಟ್ಲಿ ತಪ್ಪಾಗಿತ್ತು ಅಂತ ನಂಗೆ ಅನ್ಸುತ್ತೆ. ಹಾಗೆ ಹೇಳಿರೋದು ಅದು ಖಂಡಿತವಾಗ್ಲೂ ತಪ್ಪಾಗಿರೋದು.
ಹ್ಮ್ ಹ್ಮ್ ಹ್ಮ್
ಬಟ್ ಏನು ಯೋಚನೆ ಮಾಡ್ಕೊಂಡು ಹೇಳಿದ್ರು ನಂಗೆ ಗೊತ್ತಿಲ್ಲ.
ಹ್ಮ್ ಓಕೆ, ಇನ್ನು ಬಿಗ್ ಬಾಸ್ ಫೈನಲ್ಸ್ಗೆ ಬಂದ ತಕ್ಷಣ ಕಾರ್ತಿಕ್ ಅವರಿಗೆ ಅವರ ತಂಗಿಯದೊಂದು ವಿಡಿಯೋ ಕಾಲ್ ಬರುತ್ತೆ. ಈಗ ಒಂದು ಟ್ರೆಂಡಿಂಗಲ್ಲಿ ಇರೋದಂದ್ರೆ ಕಾರ್ತಿಕ್ ಅವರು ಅವರ ಒಂದು ತಂಗಿಯ ಒಂದು ಸಿಂಪತಿಯಿಂದ ಅಥವಾ ಜನರು ಅದನ್ನು ನೋಡಿ ಇವ್ರು ತುಂಬ ಒಂದು ಬಡ ಬ್ಯಾಕ್ಗ್ರೌಂಡಿಂದ ಬಂದಿದ್ದಾರೆ ಅಂತ ಹೇಳಿ ವೋಟಿಂಗನ್ನು ಜಾಸ್ತಿ ಮಾಡಿದ್ರು, ಸಿಂಪತಿ ಕಾರ್ಡಿಂದ ವಿನ್ ಆದರು ಅನ್ನುವಂಥ ಚರ್ಚೆಗಳು ಕೂಡ ಒಂದು ಸೈಡ್ ಇದೆ. ಇದ್ರ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ sangeetha? ಎಲ್ಲೋ ಅವ್ರಿಗೆ ಆ ಒಂದು ಸಿಂಪತಿ ಕಾರ್ಡೇ ಪ್ಲಸ್ ಆಯ್ತಾ ಅಥವಾ ಏನು ಅನ್ಸುತ್ತೆ ನಿಮಗೆ?
ಮೊದಲನೇ ದಿವಸದಿಂದ ಎಲ್ಲ ಪ್ಲೇಯರ್ಸ್ ಕೂಡ ತುಂಬಾ ಕಷ್ಟ ಪಟ್ಕೊಂಡು ಆಡಿದ್ದಾರೆ ಆಯ್ತಾ. ಸೊ ಹೀಗೆ ಸಡನ್ ಆಗಿ ಒಂದು ಯಾವ್ದಾದ್ರು ಇನ್ಸಿಡೆಂಟ್ ಆಗಿದ್ದಕ್ಕೆ ಅವ್ರು ಗೆದ್ರು ಅಂತ ಹೇಳೋದು ತುಂಬಾ ತಪ್ಪಾಗತ್ತೆ.
ಹ್ಮ್
ಯಾಕಂದ್ರೆ ಯಾರೇ ಇದು ಇಂಥದ್ದು ಮಾಡ್ಬಿಟ್ರೆ ಅವ್ರು ಗೆದ್ಬಿಡ್ತಾರ?
ಹ್ಮ್
ಚಾನ್ಸ್ ಇಲ್ಲ. ಮೊದಲನೇ ಮೊದಲನೇ ದಿವಸದಿಂದ ಒಬ್ರು ಗೇಮು ಜನ ನೋಡ್ಕೊಂಡೇ ಬಂದಿರ್ತಾರೆ.
ಹ್ಮ್
ಒಂದ್ ಸ್ಮಾಲ್ ಯಾವುದೋ ಲೈಕ್ ಒಂದು ಇನ್ಸಿಡೆಂಟಿಂದ ಕಮ್ಮಿ ಆಗೋದಾಗ್ಲಿ, ಒಂದು ಸ್ಮಾಲ್ ಇನ್ಸಿಡೆಂಟಿಂದ ಹೈ ಸಡನ್ ಆಗಿ ಕೋಟಿ ಕೋಟಿ ವೋಟ್ಸ್ ಬರೋದಾಗ್ಲಿ, ಇದನ್ನ ನಂಬೋದು ತುಂಬ ಕಷ್ಟ. ಸೊ ಅದು ಮಾತ್ರ ಅದರಿಂದಾನೇ ಆಗಿರೋದಂತ ನಾನು ಖಂಡಿತವಾಗ್ಲೂ ನಂಬಲ್ಲ. ಅವ್ರು ಗೇಮ್ ಚೆನ್ನಾಗಿ ಆಡಿದ್ದಾರೆ, ಸೊ ಅವ್ರು ಗೆಲ್ಲೋದಕ್ಕೆ ಅದು ಕೂಡ ಕಾರಣ ಆಗಿರುತ್ತೆ.
ಹ್ಮ್ ಹ್ಮ್.